Welcome back to our channel. ಒಳ್ಳೆಯ ಮನುಷ್ಯ ಎಂದೂ ಸ್ವಾರ್ಥಿಯಾಗಿರುವುದಿಲ್ಲ. ಆದರೆ ಅವನಿಗೆ ಯಾವಾಗ ಬೇರೊಬ್ಬರ ಯೋಗ್ಯತೆ ಗೊತ್ತಾಗುವುದೋ ಆಗ ಅವರಿಂದ ಮೌನವಾಗಿ ದೂರ ಸರಿಯುತ್ತಾನೆ. ಮರದ ಎಲೆ ಉದುರಿ ಬೀಳುವಾಗ ಮನುಷ್ಯನಿಗೆ ಒಂದು ಒಳ್ಳೆಯ ಸಂದೇಶವನ್ನು ನೀಡುತ್ತದೆ. ಹೇ ಮನುಜ, ನೀನು ಹೊರೆಯಾದರೆ ನಿನ್ನವರೇ ನಿನ್ನನ್ನು ದೂರ ಮಾಡುತ್ತಾರೆ ಎಂದು. ಜೀವನ ಎಂದರೆ ಏನು ಎಂದು ಅರ್ಥ ಮಾಡಿಕೊಳ್ಳಲು ಈ ಮೂರು ಸ್ಥಳಗಳಿಗೆ ಭೇಟಿ ನೀಡಿ. ಮೊದಲನೆಯದು ಆಸ್ಪತ್ರೆ. ಅದರಲ್ಲಿರುವ ರೋಗಿಗಳನ್ನು ನೋಡಿದಾಗ ಆರೋಗ್ಯವೇ ಭಾಗ್ಯ ಎಂದು ನಮಗೆ ಅನಿಸುತ್ತದೆ. ಎರಡನೆಯದು ಜೈಲು. ಖೈದಿಗಳನ್ನು ನೋಡಿದಾಗ ನಮ್ಮ ಸ್ವಾತಂತ್ರ್ಯದ ಮೌಲ್ಯ ನಮಗೆ ತಿಳಿಯುತ್ತದೆ. ಮೂರನೆಯದು ಸ್ಮಶಾನ. ಅಲ್ಲಿನ ಶವಗಳನ್ನು, ಸಮಾಧಿಗಳನ್ನು ನೋಡಿದಾಗ ಜೀವನ ನಶ್ವರ ಎಂದು ತಿಳಿಯುತ್ತದೆ. ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಂಡರೆ ಆರೋಗ್ಯ ಮತ್ತು ಸಂಬಂಧಗಳು ಚೆನ್ನಾಗಿರುತ್ತದೆ. ರುಚಿಯಾಗಿರುವುದನ್ನೆಲ್ಲ ಚೆನ್ನಾಗಿದೆ ಎಂದು ಅತಿಯಾಗಿ ತಿಂದರೆ ಆರೋಗ್ಯ ಕೆಡುತ್ತದೆ. ಮಾತು ಆಡುವುದಕ್ಕೆ ಬರುತ್ತದೆ ಎಂದು ಮಿತಿಮೀರಿ ಮಾತನಾಡಿದರೆ ಸಂಬಂಧಗಳು ಕೆಡುತ್ತವೆ. ಎಷ್ಟೇ ತಿರುವುಗಳು ಬಂದರೂ ತಿರುಗಿ ನೋಡದೆ ಮುಂದೆ ಗುರಿಯತ್ತ ಸಾಗುವುದೇ ನಾವು ನದಿಗಳಿಂದ ಕಲಿಯಬೇಕಾದ ಪಾಠ.